ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತಮ್ಮನಲ್ಲಿ ನೋಡಿದ್ಮೇಲೆ ಗೊತ್ತಾಗಿರುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಅದೇ ನಮ್ಮ ಕೊಪ್ಪಳದ ಕೋಟೆ ಕತೆ ಏನೇನಿದೆ, ಕೋಟೆ ಕತೆ ಹೆಂಗಿದೆ ಅಂತ ನೋಡ್ಕೊಂಬರೋಣ. ಕೋಟೆ ಯಾರ ಕಾಲದ್ದು, ಯಾರು ಕಟ್ಸಿದ್ರು ಏನು ಅಂತ ಇನ್ನೂ ಏನು ಇನ್ಫಾರ್ಮೇಷನ್ ಸ್ವಲ್ಪ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಬರ್ರಿ. ಕೊಪ್ಪಳದಲ್ಲಿ ಗಡಿಯಾರ ಕಂಬ ಅಂತ ಬರ್ತಾ, ಆ ಗಡಿಯಾರ ಕಂಬದಿಂದ ಬಲಗಡೆ ಕೋಟೆ ಕಡೆ ಟರ್ನ್ ಆಗ್ಬೇಕು, ಅಲ್ಲಿಂದ ಮುಂದೆ ಬರ್ಬೇಕು. ಬರ್ರಿ, ಇಲ್ಲಿ ನಿಮಗೊಂದು ಕೋಟೆ ಬುರ್ಜ್ ಕಾಣಿಸ್ತಿದೆ. ಇದು ಕೋಟೆನ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಸಿಗುವಂಥ ಮೊದಲನೇ ಸುತ್ತಿನ ಬುರ್ಜ್ ಹಿಂಗಿದೆ ನೋಡೋದಕ್ಕೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಕೋಟೆಯ ಮೊದಲ ಪ್ರವೇಶ ದ್ವಾರ ಇದು ಕಾಣಿಸುತ್ತೆ ನೋಡ್ರಿ. ಇದು ಕೋಟೆಯ ಮೊದಲ ಪ್ರವೇಶ ದ್ವಾರ. ಅದರ ಹೊರಗಡೆ ನಾವಿದ್ದೀವಿ. ಇಲ್ಲಿಂದ ಮುಂದೆ ಹೋಗ್ಬೇಕು. ಇಲ್ಲೇನು ಆ ಕಡೆ ಈ ಕಡೆ ಮನೆ ನೋಡ್ತಿದ್ರಲ್ಲ, ಇವೆಲ್ಲ ಮೊದಲನೇ ಸುತ್ತಿನ ಕೋಟೆ ಒಳಗಡೆ ಇದೆ ಇವೆಲ್ಲ ಮನೆಗಳು. ಈ ಸ್ಕೂಲು, ಮನೆ, ಈ ಏರಿಯಾ ಎಲ್ಲ ಮೊದಲನೇ ಸುತ್ತಿನ ಕೋಟೆ ಒಳಗಡೆ ಕಟ್ಕೊಂಡಿದ್ದಾರೆ ಮನೆನ. ಈ ಜಾಗನೆಲ್ಲ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್, ಭಾರತೀಯ ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿದ್ರೆ ಏನೋ ಸ್ವಲ್ಪ ನಮ್ಮ ಕೊಪ್ಪಳ ಕೋಟೆನೂ ಉದ್ಧಾರ ಆಗುತ್ತೆ. ಸ್ನೇಹಿತರೆ, ಇನ್ನೇನು ಕೋಟೆ ಪ್ರವೇಶ ದ್ವಾರದ ಕಡೆ ಬಂದಿದ್ದೀವಿ. ನಿಮಗೆ ಕಾಣಿಸ್ಬೋದು, ಕಾಣಿಸದೇ ಇರ್ಬೋದು ಅದು ಕೋಟೆ ಪ್ರವೇಶ ದ್ವಾರ. ಅದೆಲ್ಲ ಮೊದಲಿನ ಕೋಟೆ ಕಲ್ಲಿಂದ ಬುರ್ಜ್ ಕಟ್ಟಿದ್ರು, ಅವೆಲ್ಲ ಬಿದ್ದೋಗ್ಬಿಟ್ಟವು. ಈಗ ಇವ್ರು ಯಾವುದೋ ಒಂದು ಸಣ್ಣದು ಮಾಡಿದಾರೆ. ಕಾಣಿಸುತ್ತೆ ನೋಡ್ರಿ, ಅದೇ ಪ್ರವೇಶ ದ್ವಾರ ಈಗಿಂದು ಕಾಣಿಸುತ್ತೆ ನೋಡ್ರಿ. ಕೋಟೆ ಪ್ರವೇಶ ದ್ವಾರದ ಬುರ್ಜು. ಈ ಕಡೆ ಒಂದು ಬುರ್ಜ್ ಇದೆ, ಬಟ್ ಆ ಕಡೆ ಒಂದಿದೆ, ಅಲ್ಲಿ ಏನು ಕಾಣಿಸ್ತಿಲ್ಲ, ಅದನ್ನು ತೋರಿಸ್ತೀನಿ. ಇದು ದೊಡ್ಡದಾದಂತಹ ಒಂದು ತಡೆಗೋಡೆ. ಇದೆ ನಮ್ಮ ಗಾಡಿ. ಕೋಟೆಯ ಹಳೆಯ ಪ್ರವೇಶ ದ್ವಾರ ಎಲ್ಲ ಅಳೆದು ಎಲ್ಲ ಹಾಳಾಗಿ ಇದನ್ನ ಯಾವುದೋ ಹೊಸದು ಅವರು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಇದು ಒಂದು ಪುರಾತತ್ವ ಇಲಾಖೆಯವ್ರು ಏನು ಗಮನ ವಹಿಸಿದಾರೋ ಇಲ್ವೋ ಗೊತ್ತಿಲ್ಲ. ನೋಡ್ರಿ, ನಮ್ಮ ಐತಿಹಾಸಿಕ ಪ್ರದೇಶಕ್ಕ ನಾವು ಹೋಗ್ಬೇಕಾದ್ರ ಇಂಥವ್ರೆಲ್ಲ ಸ್ವಾಗತ ಮಾಡ್ತಿದಾರ. ನೋಡ್ರಿ, ದಾರಿ ನೋಡ್ರಿ, ಎಷ್ಟು ನೀಟು, ಎಷ್ಟು ಕ್ಲೀನ್ ಆಗಿದೆ. ಅಬಾಬಾಬ, ಸೋ ನೈಸ್. ಕೊಪ್ಪಳದ ಕೋಟೆ.
ಇಲ್ಲೊಂದು ಬುರ್ಜ್ ಇತ್ತು, ಕಾಣಿಸುತ್ತಾ ಇಲ್ವೋ ಅದು ಬುರ್ಜು? ಆ ಬುರ್ಜೆಲ್ಲ ಬಿದ್ದೋಗಿದೆ. ಯಾವುದೋ ಒಂದು ತಡೆಗೋಡೆ ಇವರೇ ನಿರ್ಮಾಣ ಮಾಡಿದ್ದಾರೆ ಗೌರ್ಮೆಂಟ್ನವರು. ನಮ್ಮ ಭಾರತೀಯ ಪುರಾತತ್ವ ಇಲಾಖೆಯವರೇ, ಸ್ವಲ್ಪ ಈ ಕಡೆ ಗಮನ ವಹಿಸ್ರಿ. ಇದನ್ನು ಸ್ವಲ್ಪ ಏನೋ ಅಭಿವೃದ್ಧಿ ಕಾರ್ಯ ಮಾಡಿದ್ರ ಪ್ರವಾಸಿ ಸ್ಥಳ ಆಗ್ಬೋದು ಇದು ಕೊಪ್ಪಳನು. ಸ್ವಲ್ಪ ಗಮನ ವಹಿಸ್ರಿ, ಮುತುವರ್ಜಿ ವಹಿಸಿದ್ರ ಕೊಪ್ಪಳನೂ ಉದ್ಧಾರ ಆಗತ್ತಾ, ಕೊಪ್ಪಳ ಕೋಟೆನೂ ಉದ್ಧಾರ ಆಗತ್ತಾ. ಬಾಬಾ, ಕೊಪ್ಪಳ ಕೋಟೆ ಬರೀ ಕೋಟೆ ಅಷ್ಟೇ ಹಾಳಾಗಿಲ್ಲ, ಹೊಸದು ಹಾಕಿರೋ ಆ ಕೋಟೆ ಬೋರ್ಡ್ನ ಹಾಳಾಗೈತೆ ನೋಡ್ರಿ. ಯಾವ ರೇಂಜ್ಗೆ ಇರ್ಬೋದು ಇನ್ನ ಮುಂದೆ ದಾರಿ. ಕಣ ಕಣದಲ್ಲೂ ಕೇಸರಿ. ಭಾಳ ಮಂದಿ ಅದಾರ ಇಲ್ಲಿ ವಿಮಲ್ ಭಕ್ತರು. ಇದು ಒಂದು ಬುರ್ಜ್. ಕೋಟೆ ಪ್ರವೇಶ ಆದ್ಮೇಲೆ ಬರುವಂತಹ ಮೊದಲನೇ ಬುರ್ಜು. ಕಾವಲು ಗೋಪುರ ಅಂತಾರಲ್ಲ, ಇದೆ. ಇಲ್ಲೆಲ್ಲ ನೀವು ಕಿಂಡಿ ನೋಡ್ತಿರಲ್ಲ, ಆ ಕಿಂಡಿಗಳು ಈಟಿಗಳನ್ನ ಹೊಡಿಯೋದಕ್ಕ, ಬಾಣ ಹೊಡಿಯೋದಕ್ಕ, ಮತ್ತೆ ಆ ಕಡೆಯಿಂದ ಬಂದೂಕ್ನಿಂದ ಗುಂಡು ಹೊಡಿಯೋದಕ್ಕಂತ ಮಾಡಿರೋ ಅವು ಕಿಂಡಿಗಳು. ಸ್ನೇಹಿತರೆ ಬರ್ರಿ, ಆ ಕಾವಲ ಗೋಪುರ ಹೆಂಗೈತೆ ಅಂತ ಹತ್ತಿ ತೋರಿಸ್ತೀನಿ. ಕಾವಲು ಗೋಪುರ, ಮೊದಲನೇ ಕಾವಲು ಗೋಪುರ ಮೇಲೆತ್ತಿದೀವಿ. ಇದು ಕೋಟೆಯ ಪ್ರವೇಶ. ನಮಗೆ ಮೊದಲನೇ ಸುತ್ತಿನ ಕೋಟೆ ನಾನು ತೋರಿಸ್ತೀನಿ ಸ್ನೇಹಿತರೆ. ಝೂಮ್ ಹಾಕಿದ್ದೀನಿ ನೋಡ್ರಿ, ಅದು ಮೊದಲನೇ ಸುತ್ತಿನ ಕೋಟೆ. ಆ ಕಡೆ ಒಂದು ಕಾವಲು ಗೋಪುರ ಇದೆ, ಈ ಕಡೆ ಒಂದು ಕಾವಲು ಗೋಪುರ ಇದೆ, ಎರಡು ಕಾವಲು ಗೋಪುರಗಳಿವೆ. ಮತ್ತು ಅಲ್ಲೊಂದಿದೆ ಬುರ್ಜು, ಮತ್ತೆ ಇಲ್ಲಿದೆ. ಇದು ಎರಡನೇ ಸುತ್ತಿನ ಕೋಟೆ, ಅದು ಮೊದಲನೇ ಸುತ್ತಿನ ಕೋಟೆ. ಆ ಬಂಡೆ ಇದೆಯಲ್ಲ, ಆ ಗುಡ್ಡ ಅಲ್ಲಿದೆ ಮೊದಲನೇ ಸುತ್ತಿನ ಕೋಟೆ. ಇದು ಎರಡನೇ ಸುತ್ತಿನ ಕೋಟೆ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ಪ್ರಾರಂಭ ಆಗಿ ಇಲ್ಲಿ ಕಾಣಿಸುತ್ತೆ ನೋಡಿ ಕಂಟಿಗಳ ಮಧ್ಯೆ. ಇದು ಎರಡನೇ ಸುತ್ತಿನ ಕೋಟೆ. ಇಲ್ಲೊಂದು ಕಾವಲು ಗೋಪುರ ಕಾಣಿಸುತ್ತೆ ನಿಮಗೆ ಸ್ನೇಹಿತರೆ. ಅದು ಕಾಣಿಸಿದ್ರೆ ಕಾಣಿಸುತ್ತೆ, ಇಲ್ಲ ಅಂದ್ರೆ ಇಲ್ಲ. ಆ ಥರ ಇದೆ, ಎಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಬರ್ರಿ ಸ್ನೇಹಿತರೆ, ಕಾವಲು ಗೋಪುರ ಇಳಿದು ಮುಂದೆ ಕೋಟೆ ಪ್ರವೇಶ ಮಾಡೋಣ. ಕೋಟೆ ಯಾವ ಸ್ಥಿತಿಯಲ್ಲಿದೆ, ಯಾವ ಸ್ಥಿತಿಗೆ ಬಂದು ತಲುಪಿದೆ ಅಂತ ನಿಮ್ಗೆ ತೋರಿಸ್ತೀನಿ.
ಕೋಟೆ ಸುಭದ್ರವಾಗಿ ಉಳಿದಿದೆ. ಆದರೆ ಇಲ್ಲಿನ ಈ ಪ್ರದೇಶಾಭಿವೃದ್ಧಿ ಮಂಡಳಿಯವರು ಮತ್ತು ನಮ್ಮ ಭಾರತೀಯ ಪುರಾತತ್ವ ಇಲಾಖೆ, ಜಿಲ್ಲಾಡಳಿತದವರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿಲ್ಲ. ಅವರು ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಜನವರಿ 26 ಮತ್ತು ಆಗಸ್ಟ್ 15 ಬಂದ ತಕ್ಷಣ ಇಲ್ಲಿ ಕಂಟಿ ಕಾಬಲ ಎಲ್ಲ ಕಿತ್ತು ಹಾಕ್ತಾರ. ಅದನ್ನ ಬಿಟ್ಟರೆ ಮತ್ತೇನಿಲ್ಲ.
ಗಲೀಜ್ ಮಾಡಕತ್ತಾರ.
ಇನ್ನೇನು ಅವರು ಕೊಪ್ಪಳದ ಕೋಟೆನ ಏನೋ ಐತಿಹಾಸಿಕ ಪ್ರದೇಶ ಅನ್ಕೊಂಡಿದಾರೋ ಏನೋ ಅವರು ಸ್ವಂತಕ್ಕೆ ಪಬ್ಲಿಕ್ ಟಾಯ್ಲೆಟ್ ಅನ್ಕೊಂಡಾರೋ ಗೊತ್ತಿಲ್ಲ. ಆದ್ರೂ ಮಸ್ತ್ ಐತಿ ಕೋಟೆ. ಸ್ವಾಗತನೇ ಅಷ್ಟು ನೈಸ್ ಆಗಿತ್ತು ನಮ್ಗೆ. ಅಷ್ಟು ಸ್ವಚ್ಛ ಐತಿ, ಅಷ್ಟು ಸ್ವಚ್ಛ ಐತಿ ಕೋಟೆ.
ಸ್ವಾಗತ ಮಾಡ್ರ, ಸ್ವಾಗತ ಮಾಡ್ರ ಅಂತ.
ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೊಪ್ಪಳದ ಕೋಟೆಗೆ ಸ್ವಾಗತ. ಬರ್ರಿ, ಕೊಪ್ಪಳ ಕೋಟೆ ಕಥೆನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇದು ಕೊಪ್ಪಳ ಕೋಟೆಯ ದ್ವಾರಬಾಗಿಲು. ಅಲ್ಲಿ ನಿಮಗೇನು ಕಾಣಿಸುತ್ತಲ್ಲ, ಅದೊಂದು ಶಿಲಾಶಾಸನ, ಉರ್ದುದಲ್ಲಿರೋದು. ಅದು ಕಣ್ಣಿಗೆ ಕಾಣಿಸಲ್ಲ, ಅದೆಲ್ಲ ಅಳಕೋಗಿದೆ, ಶಿಲಾಶಾಸನ ಎಲ್ಲ ಅಳಕೋಗಿದೆ. ಇದು ಕೊಪ್ಪಳ ಕೋಟೆಯ ದ್ವಾರಬಾಗಿಲ. ಒಳಗೆ ಪ್ರವೇಶ ಮಾಡಿದ ತಕ್ಷಣ ನಮಗೆ ಎರಡು ಆನೆಗಳ ಸ್ವಾಗತ. ತಂಪಾದ ಪ್ರದೇಶ ಐತಿ, ಚೆನ್ನಾಗೈತಿ, ಇನ್ನೂ ಗಟ್ಟುಮುಟ್ಟಾಗೈತಿ ಕೋಟೆ. ಬಟ್ ಅದನ್ನು ಕಿಡಿಗೇಡಿಗಳೆಲ್ಲ ಹಾಳು ಮಾಡ್ತಿದ್ದಾರೆ. ಇಲ್ಲೆಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋದು, ಡ್ರಿಂಕ್ಸ್ ಮಾಡೋದು, ಸಿಗರೇಟ್ ಸೇದೋದು, ಅದನ್ನೆಲ್ಲ ಮಾಡ್ತಾರೆ. ಅದನ್ನೆಲ್ಲ ಮಾಡಬೇಡ್ರಿ ದಯವಿಟ್ಟು. ಯಾಕೆಂದರೆ ನಮ್ಮ ಇತಿಹಾಸನ ನಾವೇ ಅಳಿಸ್ದಂಗಾಗತ್ತ. ದಯವಿಟ್ಟು ಯಾರು ಆ ಥರದ್ದೆಲ್ಲ ಮಾಡಬೇಡ್ರಿ. ನೋಡ್ರಿ, ಕೋಟೆಗೆ ಬರ್ರಿ, ಇಲ್ಲಿರುವಂತಹ ಐತಿಹಾಸಿಕ ಕಥೆನ ತಿಳ್ಕೊರಿ, ಮನಸ್ಸಿಗೆ ಸಂತೋಷ ಆಗುತ್ತಾ. ಬರ್ರಿ, ಈ ಕಡೆ ತೋರಿಸ್ತೀನಿ ನಿಮ್ಗೆ. ಅವೆಲ್ಲ ಬಂದೂಕು ಕಿಂಡಿಗಳು ನಿಮ್ಗೆ ಕಾಣಿಸ್ತಾವಲ್ಲ, ತೂತುಗಳು ಕಾಣಿಸ್ತಾವ ನೋಡ್ರಿ, ಅವೆಲ್ಲ ಬಂದೂಕು ಕಿಂಡಿಗಳು. ಕೋಟೆಯನ್ನ ಪ್ರವೇಶ ಮಾಡಿದ ತಕ್ಷಣ ಕಾಣಿಸುವಂಥದ್ದು ಇದೆಲ್ಲ. ಒಳಗಡೆ ಕೋಟೆ ದ್ವಾರ ಬಾಗಿಲ ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ನಮ್ಗೆ ಇದೆಲ್ಲ ಕಾಣಿಸುತ್ತಾ. ಈ ಕಡೆ ಒಂದು ಚಿಕ್ಕ ಬಾಗಿಲಿದೆ.
ಇಲ್ಲಿಂದ ಕೋಟೆ ಹೊರಗಡೆನೆ ಬಂದ್ಬಿಡ್ತೀವಿ ಡೈರೆಕ್ಟಾಗಿ. ಆ ಕಡೆ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ, ಮೇಲ್ಗಡೆ ಬಂದೂಕು ಕಿಂಡಿಗಳು. ಯಾರಾದರೂ ಶತ್ರುಗಳು ಆಕ್ರಮಣ ಮಾಡಿದ ತಕ್ಷಣ ಮೊದಲನೇ ಕಾವಲು ಗೋಪುರ ಇತ್ತಲ್ಲ, ಆ ಕಾವಲು ಗೋಪುರದಿಂದ ಹಿಂದಿರೋರಿಗೆ ಒಂದು ಮೆಸೇಜ್ ಬರುತ್ತೆ, ಓ ಶತ್ರುಗಳು ಆಕ್ರಮಣ ಮಾಡಿದ್ದಾರೆ, ಸಜ್ಜಾಗಿ ನಿಂತ್ಕೊಳ್ಳಿ ಅಂತ. ಆಮೇಲೆ ಇಲ್ಲಿರುವಂಥ ಇಲ್ಲಿದೆ ನೋಡಿ ಇದು ತಡೆಗೋಡೆ, ಇದ್ರ ಮೇಲೆಲ್ಲ ಸೈನಿಕರು ತಯಾರಾಗಿ ನಿಂತ್ಕೊಂತಾರೆ. ಯುದ್ಧಕ್ಕೆ ತಯಾರಾಗಿ ನಿಂತ್ಕೊಂಡು ಅವ್ರ ಹತ್ರ ಇರುವಂಥ ಈಟಿಗಳು, ಬಾಣಗಳು, ಬಂದೂಕುಗಳಿಗಿಂತ ಅದ್ರ ಜೊತೆ ರೆಡಿಯಾಗಿ ನಿಂತಿರ್ತಾರೆ. ಅದರಿಂದನೇ ಅವರು ಆ ಕಿಂಡಿಗಳಿಂದನೇ ಬಾಣ ಹೊಡಿಯೋದು, ಈಟಿ ಒಗೆಯೋದು, ಅಥವಾ ಬಂದೂಕಿಂದ ಅವ್ರು ಅದನ್ನು ಮದ್ದು ಸಿಡಿಗುಂಡು ಆರಿಸೋದು, ಅದನ್ನೆಲ್ಲ ಮಾಡ್ತಾರೆ. ಇದು ಮೋಸ್ಟ್ಲಿ ಯಾವುದಾದ್ರೂ ಒಂದು ವಿಶ್ರಾಂತಿ ಕೊಠಡಿ ಇರ್ಬೋದು. ಓ, ಸ್ನಾನದ ಕೊಠಡಿ ಇದು. ಹಿಂಗಿದೆ ಸ್ನಾನದ ಕೊಠಡಿ. ಸ್ನಾನದ ಕೊಠಡಿ ಅನ್ಸುತ್ತಿದೆಲ್ಲ. ಮೇಲ್ಗಡೆ ಏನೂ ಇಲ್ಲ, ಛಾವಣಿ ಇಲ್ಲ. ಇಲ್ಲಿಂದ ಮೇಲೋಗೋಣ. ಇಲ್ಲಿದೆ ನೋಡ್ರಿ ಬಂದೂಕು ಕಿಂಡಿಗಳು. ಶತ್ರುಗಳು ಯಾರಾದರೂ ಬಂದರೆ ಆಕ್ರಮಣ ಮಾಡೋದಕ್ಕೆ. ಇದರಿಂದ ಆಕ್ರಮಣ ಮಾಡೋದಕ್ಕೆ ಇಲ್ಲೆಲ್ಲ ರೆಡಿಯಾಗಿ ನಿಂತಿರ್ತಿದ್ರು ಸೈನಿಕರು ಅವಾಗೆಲ್ಲ. ಅದಾಗ್ಯೂ ಕೋಟೆ ಬಾಗಿಲನ್ನ ಪ್ರವೇಶ ಮಾಡಿಕೊಂಡು ಇಲ್ಲಿಂದ ಹತ್ಕೊಂಡು ಇಲ್ಲಿವರೆಗೂ ಬಂದರೆ, ಇಲ್ಲಿವರೆಗೂ ಬರೋಷ್ಟರಲ್ಲಿ ಅವ್ರನ್ನ ತಡೆದಿರ್ತಿದ್ರು. ಆದರೆ ಇಲ್ಲಿಗೆ ಬಂದ ತಕ್ಷಣನೇ ಅವ್ರನ್ನ ಇಲ್ಲಿ ಅರ್ಧಕ್ಕರ್ಧ ಅವ್ರನ್ನ ತಡೀತಿದ್ರು. ಅಲ್ಲಿ ಕಾಣಿಸುತ್ತೆ ನೋಡಿ ಮೇಲ್ಗಡೆ, ಅಲ್ಲಿಂದ ಈಟಿಗಳನ್ನ ಡೈರೆಕ್ಟಾಗಿ ಹೊಡಿತಾ ಇದ್ರು. ಬಾಣಗಳನ್ನ, ಈಟಿಗಳನ್ನ, ಗುಂಡುಗಳಿಂದ ಅದನ್ನು ಡೈರೆಕ್ಟಾಗಿ ಹೊಡಿತಾ ಇದ್ರು. ಇಲ್ಲಿಂದ ಕಲ್ಲುಗಳನ್ನ ಉಳಿಸೋದು, ಬಂಡೆಗಲ್ಲುಗಳನ್ನ ಆ ಥರ ಎಲ್ಲ ಆಕ್ರಮಣ ಮಾಡಿ ಅವ್ರನ್ನ ಇಲ್ಲೇ ನಿಲ್ಲಿಸ್ತಾ ಇದ್ರು. ಅದಾಗಿನೂ ಅವ್ರ ಮೇಲೆ ಬರೋಷ್ಟರಲ್ಲಿ ಅಲ್ಲಿದೆ ನೋಡಿ ಯಮಕಂಟಕ. ಇಲ್ಲಿಂದ ಅವ್ರ ಮೇಲೆ ಹೋಗೋಕೆ ಚಾನ್ಸೇ ಇರ್ತಿರ್ಲಿಲ್ಲ. ಇಲ್ಲಿನ ಸೈನಿಕರಿಗೆ ಕುಡಿಯೋಕೆ ನೀರು, ಸ್ನಾನ ಮಾಡೋಕೆ ನೀರು, ಅವರ ಬಳಕೆಗೆ ನೀರು ಬೇಕಾಗಿರ್ತಿತ್ತು. ಆ ನೀರಿಗೆ ಅಂತಲೇ ಅವರು ಇಲ್ಲೇ ಒಂದು ಬಾವಿನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ನೋಡಿ. ಅವ್ರಿಗೆ ನೀರಿನ ಅವಶ್ಯಕತೆ ತುಂಬ ಇರ್ತಿತ್ತು. ಯಾಕೆಂದರೆ ಕೋಟೆ ಗುಡ್ಡದ ಮೇಲೆ ಅಲ್ಲ, ಬೆಟ್ಟದ ಮೇಲೆ ಅಲ್ಲ, ಹಾಗಾಗಿ ಅವ್ರಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಇರ್ತಾ ಇತ್ತು. ಹಾಗಾಗಿ ಅವ್ರು ಇಲ್ಲೇ ಅವ್ರಿಗೆ ನೀರಿನ ಅಭಾವ ಆಗಬಾರ್ದು ಅಂತ ಅವರೊಂದು ಬಾವಿ ಥರ ನಿರ್ಮಾಣ ಮಾಡ್ಕೊಂಡಿದ್ರು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಒಂದು ದೇವಸ್ಥಾನ ಅಥವಾ ದಾಸ್ತಾನು ಕೊಠಡಿ ಆಗಿರಬಹುದು, ಇಲ್ಲಾಂದರೆ ವಿಶ್ರಾಂತಿ ಕೊಠಡಿನೂ ಆಗಿರಬಹುದು, ಆಗಿರ್ಲಿಕ್ಕಿಲ್ಲ. ಪೂರ್ತಿಯಾಗಿ ಬಂಡೆ. ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಕೋಟೆನ. ಸ್ನೇಹಿತರೆ, ಇಲ್ಲಿವರೆಗೂ ಈ ಕೋಟೆನ ಯಾರು ನಿರ್ಮಾಣ ಮಾಡಿದ್ದಾರೆ ಅಂತ ಇದುವರೆಗೂ ಯಾವುದೇ ಮಾಹಿತಿ, ಯಾವುದೇ ದಾಖಲಾತಿಗಳು ಸಿಕ್ಕಿಲ್ಲ. ಆದರೆ 1786ರಲ್ಲಿ ಟಿಪ್ಪು ಸುಲ್ತಾನ ಒಬ್ಬ ಪಾಳ್ಯಗಾರರಿಂದ ಇದನ್ನು ವಶಪಡಿಸ್ಕೊಳ್ತಾನಂತೆ. ಅದಾದಮೇಲೆ 1790ರಲ್ಲಿ ಫ್ರಾನ್ಸಿಂದ ಇಂಜಿನಿಯರ್ಸ್ನ ಕರೆಸಿ ಇದನ್ನು ಮತ್ತೆ ಅವನು ಬಲಿಷ್ಠಗೊಳಿಸ್ತಾನೆ ಈ ಕೋಟೆನ. ಅದಾದಮೇಲೆ ಮುಂಡರಗಿಯ ಭೀಮರಾಯರು, ಮೊಂಡಗೈ ಭೀಮರಾಯರು ಅಂತ ಏನು ಕರಿತೀವಿ ನಾವು, ಸ್ವಾತಂತ್ರ್ಯ ಹೋರಾಟಗಾರರು, ಅವರ ತಂದೆ ತಾಯಿನ ಇದೇ ಕೋಟೆಯಲ್ಲಿ ಬಚ್ಚಿಟ್ಟಿರ್ತಾನೆ ಸ್ನೇಹಿತರೆ. ಅದು ತುಂಬ ಹೀನಾಯಕರವಾದ. ನೋಡ್ಬೋದು ಸ್ನೇಹಿತರೆ, ಕೋಟೆ ಎಷ್ಟು ಕಡ್ದಾಗಿದೆ ಮೆಟ್ಲುಗಳು ಅಂದ್ರೆ, ಶತ್ರುಗಳು ಒಂದನೇ ಬಾಗಿಲಿಂದ ತಪ್ಪಿಸ್ಕೊಂಡು ಉಳ್ಕೊಂಡು ಅಲ್ಲಿಗೆ ಬರೋಷ್ಟರಲ್ಲಿ ಅವ್ರನ್ನ ಅರ್ಧ ಹೊಡೆದಾಕಿರ್ತಿದ್ರು. ಅದಾಗಿಯೂ ಅದನ್ನು ಉಳಿಸ್ಕೊಂಡು ಇಲ್ಲಿವರೆಗೂ ಬಂದರೆ ಇಲ್ಲಿಂದ ಮೇಲಿಂದನೇ ಅವ್ರನ್ನ ಹೊಡೆದಾಕ್ಬಿಡ್ತಿದ್ರು. ಇದು ಕೋಟೆಯ ಮತ್ತೊಂದು ಕಾವಲ ಗೋಪುರ, ಅದರೊಳಗೊಂದು ಮಂಟಪ ಅಲ್ಲಿದೆ ನೋಡಿ. ಮಂಟಪ ಕಾಣಿಸ್ತಿಲ್ಲ ಅದು. ಅಲ್ಲೊಂದು ದೇವಸ್ಥಾನ ಇದೆ, ಹಳೆ ದೇವಸ್ಥಾನ. ಇದು ಕೋಟೆಯ ಪ್ರಾಂಗಣ. ಇದೊಂದು ತಡೆಗೋಡೆ, ಅಲ್ಲೊಂದು ತಡೆಗೋಡೆ, ಅದು ಕೋಟೆಯ ಎರಡನೇ ಸುತ್ತಿನ ತಡೆಗೋಡೆ ಅದು. ಇನ್ನು ಮೇಲೆ ಹತ್ತೋಣ. 1790ರಲ್ಲಿ ಟಿಪ್ಪು ಸುಲ್ತಾನ ಫ್ರಾನ್ಸಿಂದ ಇಂಜಿನಿಯರ್ಸ್ನ ಕರೆಸ್ತಾನೆ. ಆ ಇಂಜಿನಿಯರ್ಸ್ನ ಕರೆಸಿದ ಮೇಲೇ ಆ ಇಂಜಿನಿಯರ್ಸ್ಗಳು ಇಲ್ಲಿದ್ದಿದ್ದ ಮೆಟ್ಲುಗಳನ್ನೆಲ್ಲ ತೆಗೆಸ್ಬಿಟ್ಟು ಈ ಥರ ಕಡ್ದಾಗಿರೋ ಮೆಟ್ಲುಗಳನ್ನ ಅವ್ರು ಅಳವಡಿಸ್ತಾರೆ. ಯಾಕೆ ಅಳವಡಿಸ್ತಾರೆ ಅಂದರೆ, ಸೈನಿಕರು ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಅರ್ಧ ದಮ್ ಹತ್ತಿ ಅವ್ರಿಗೆಲ್ಲ ಸುಸ್ತಾಗ್ಬಿಟ್ಟಿರ್ತಿತ್ತು. ಇನ್ನು ಈ ಕಡ್ದಾಗಿರೋ ಮೆಟ್ಲು ಹತ್ತಷ್ಟರಲ್ಲಿ ಅವ್ರಿಗೆ ಜೀವನೇ ಬಾಯಿಗೆ ಬಂದಿರುತ್ತೆ. ನೀವೇ ನೋಡಿ, ಒಂದೊಂದು ಮೆಟ್ಲು ಒಂದೂವರೆ ಅಡಿ, ಒಂದೂವರೆ ಅಡಿ ಇದೆಯಾ. ಇಲ್ಲಿ ಕಲ್ಲುಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಿದ್ರು ಅವರು. ಸೈನಿಕರು ಇಲ್ಲಿ ಹತ್ತಷ್ಟರಲ್ಲಿ ಅವ್ರ ಮೇಲೆ ಕಲ್ಲು ಉಳಿಸ್ಬಿಡ್ತಿದ್ರಂತೆ. ಕಲ್ಲು ಉಳಿಸಿದ ಮೇಲೆ ಇನ್ಯಾರು ಬರ್ತಾರೆ ಮೇಲೆ? ಚಾನ್ಸೇ ಇಲ್ಲ. ಕೋಟೆಯ ಮೊದಲನೇ ಹಂತ ಹತ್ಕೊಂಡು ಮೇಲೆ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆಯಪ್ಪ. ಮೆಟ್ಲುಗಳು ಅಷ್ಟು ಹೈಟಿದೆ, ಒಂದೊಂದು ಮೆಟ್ಲು ಹತ್ತಕ್ಕಾಗ್ತಿಲ್ಲ. ಆ ಕಡೆ ಎಲ್ಲ ಬರೀ ಪೊದೆಗಳಿದೆ, ಏನಿಲ್ಲ. ಮೇಲೆ ಹೋಗೋಣ. ಎರಡನೇ ಹಂತ ಕಾಣಿಸ್ತಿದೆ ನೋಡಿ ನಿಮಗೆ ದ್ವಾರ ಬಾಗಿಲು.
ಇಲ್ಲೊಂದು ಏನೋ ದೇವಸ್ಥಾನ ಟೈಪ್ ಮಾಡಿದಾರೆ. ಸ್ನೇಹಿತರೆ, ಎರಡನೇ ಸುತ್ತಿನ ಎರಡನೇ ಹಂತದ ಕೋಟೆ ಮಹಾದ್ವಾರನ ಪ್ರವೇಶ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಇದು ಎರಡನೇ ಹಂತದ ದ್ವಾರ ಬಾಗಿಲು. ಇಲ್ಲಿಂದ ಮುಂದೆ ಬಂದರೆ ನಿಮ್ಗೆ ಕಾಣಿಸುತ್ತೆ ನೀರಿನ ಹೊಂಡ. ನೀರಿನ ಯಾವುದೇ ಅಭಾವ ಇರಬಾರ್ದಂತ ಇಲ್ಲೊಂದು ನೀರಿನ ಹೊಂಡ ನಿರ್ಮಿಸ್ಕೊಂಡಿದ್ರು. ಇಲ್ಲಿಗೆ ನೀರಿನ ಮೂಲ ಏನಂದ್ರೆ ಮಳೆ ನೀರೇ ಇಲ್ಲಿಗೆ ಅವ್ರಿಗೆ ಆಶ್ರಯ. ಮಳೆ ನೀರು ಮೇಲಿಂದ ನೀರೆಲ್ಲ ಸ್ಟೋರ್ ಹಾಕೊಂತ ಇಲ್ಲಿ ಬಂದು ನೀರು ಸ್ಟೋರ್ ಆಗುತ್ತೆ. ಅಬ್ಬಾ, ಸಖತ್ತಾಗಿದೆ. ಹಾಯ್ ಬಜರಂಗೀಸ್. ನೀವು ನೋಡ್ಬೇಕು, ಕೊಪ್ಪಳ ಕೋಟೆ ನೋಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋರು ಯಾರು ಬರಲ್ಲ ಇಲ್ಲಿ. ಯಾಕಂದ್ರೆ ಅದ್ರ ಬಗ್ಗೆ ಜನರಿಗೆ ಗೊತ್ತೇ ಇಲ್ವಲ್ರಿ. ಗೊತ್ತಿದ್ರೆ ಜನರು ಬರ್ತಾರ ಇಲ್ಲಿಗೆ ನೋಡೋದಕ್ಕೆ. ಇದು ಒಂದು ಯಾವುದೋ ರೂಮ್, ಇಲ್ಲಿ ಅವ್ರು ವಿಶ್ರಾಂತಿ ಮಾಡ್ತಿದ್ರು ಅನ್ಸುತ್ತೆ ಸೈನಿಕರು. ಇಲ್ಲೊಂದು ಯಾವುದೋ ಸೀಕ್ರೆಟ್ ಆಗಿರೋ ಬಾಗಿಲು ಕಾಣಕತ್ತ. ಯಾವ ಬಾಗಿಲು ಅಂತ ಕಾಣಿಸ್ತಿಲ್ಲ. ಅಲ್ಲಿ ಅಲ್ಲೊಂದು ರೂಮ್ ಐತಿ. ಮೋಸ್ಟ್ಲಿ ಇಲ್ಲಿಂದ ಏನಾದ್ರು ಐತೆ ಅನ್ಸುತ್ತೆ. ಇಲ್ಲಿಂದ ಏನಿಲ್ಲ, ಬರ್ರಿ ಮುಂದೋಗೋಣ. ಇದಿಷ್ಟು ಮೂರನೇ ಹಂತ.